ಸರ್, ಇನ್ನೊಂದು ಮೊನ್ನೆ ಅವರು ಅಪ್ಪ ಅಮ್ಮ ಬಂದಾಗ ಒಂದಷ್ಟು ಮಾತು ಹೇಳಿದ್ರು, ಬಟ್ ಆ ಭಾಷೆ ನಮಗೆ ಅರ್ಥ ಆಗಿಲ್ಲ. ಅದ್ರಲ್ಲಿ ಒಂದು ಗೊತ್ತಾಗಿದೆ ಏನಂದ್ರೆ, ಇ ಎಮ್ ಐಗಳನ್ನ ಕಟ್ಟಬೇಕು, ಲೋನ್ ಕಟ್ಟಿಲ್ಲ, ಮನೆಗೆ ಬಂದಿದ್ರು ಹುಡುಕೊಂಡು, ನಮಗೆ ಕಟ್ಟೋಕ್ಕಾಗಿಲ್ಲ, ನೀನು ಒಳಗಿದ್ಯಾ, ಹೆಂಗೆ ಹೇಳೋದು ಮಾಡೋದು ಅಂತ ಹೇಳ್ತಾ ಇದ್ರು. ಅದೇ ರೀತಿ ಅವರೊಬ್ಬರ ಅಣ್ಣ ಅಂತ ಹೇಳ್ಬಿಟ್ಟು ರೀಸೆಂಟ್ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾರೆ, ಅವ್ನು ಕಾರ್ ತಗೊಂಡಿದ್ದಾನೆ, ಕಾರ್ಗೆ ಇ ಎಮ್ ಐಗಳನ್ನು ಕಟ್ಟಿಲ್ಲ, ಅದಕ್ಕಾಗಿ ಬರ್ತಿದ್ದಾರೆ, ಬಟ್ ಮನೆಯ ಯಾವುದೇ ಲೋನ್ ಇಲ್ಲ ಅಂತ ಹೇಳಿದ್ರು.
ಮೇಡಮ್, ಅದ್ರ ಬಗ್ಗೆ ನನಗೆ ಯಾವುದೇ ಥರದ ಮಾಹಿತಿ ಇಲ್ಲ. ನಾನು ಅದೇ ಹೇಳಿದೆ, ಅದನ್ನು ನೋಡಿದಾಗ ನನಗೂ ಕೂಡ ಅನಿಸಿದ್ದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ಅವ್ನು ಹೊರಗಡೆ ಬರಲಿ, ಬಂದ ಮೇಲೆ ಏನಿದೆ ಎತ್ತ ಮಾತಾಡ್ತೀವಿ. ಮೇಡಮ್, ಸಾಲ ಇಲ್ಲದೆ ಇರೋರು ಯಾರೋ ಜೀವನದಲ್ಲಿ ಇಲ್ಲ ಮೇಡಮ್. ಜಗತ್ತಲ್ಲಿ ಪ್ರತಿಯೊಬ್ಬ ಹುಟ್ಟಿದ ಕೂಸಿನ ತಲೆ ಮೇಲೂ ಕೂಡ ಸಾಲ ಭಾರ ಹೊತ್ತಿದೆ. ಸರ್ಕಾರನೇ ಸಾಲ ಹೊರಿಸ್ತಾ ಇದೆ. ಸರ್ಕಾರ ನಡೆಸಬೇಕಾದ್ರೂ ಕೂಡ ಸರ್ಕಾರ ಸಾಲ ಮಾಡೇ ಸರ್ಕಾರ ನಡೆಸ್ತಾ ಇರೋದು. ಆ ಥರ ಇದ್ದಾಗ ಸಣ್ಣ ಪುಟ್ಟ ಸಾಲಗಳಿದ್ರೆ ಅದೇನು ತಪ್ಪೇನಲ್ಲ. ಜೀವನದಲ್ಲಿ ಏನಾರು ಒಂದು ಮಾಡ್ಬೇಕಂದಾಗ ಆ ಥರ ಅಡೆತಡೆಗಳು ಬಂದೇ ಬರ್ತವೆ. ಓಡ್ ಹೋಗಿಲ್ಲ ದೇಶ ಬಿಟ್ಟು, ದೊಡ್ಡ ದೊಡ್ಡ ವ್ಯಕ್ತಿಗಳು ದೇಶ ಬಿಟ್ಟು ಹೋಗಿದ್ದಾರೆ. ಎಷ್ಟು ಜನ ಹೋಗಿಲ್ಲ? ವಿಜಯ್ ಮಲ್ಯ ಹೋಗಿದ್ದಾರೆ, ನೀರವ್ ಮೋದಿ ಹೋಗಿದ್ದಾರೆ, ಈ ಥರದವ್ರು ಸುಮಾರು ಜನ ಹೋಗಿದ್ದಾರೆ ಮೇಡಮ್. ಆ ಥರ ನೋಡೋಕೆ ಬಂದರೆ ದೊಡ್ಡ ದೊಡ್ಡ ಬ್ಯಾಂಕ್ಗಳೇ ಎಷ್ಟೊಂದು ಲೂಟಿ ಹೊಡ್ಕೊಂಡು ಹೋಗಿದ್ದಾರೆ, ಅವ್ರನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದವರು, ಸಣ್ಣ ಪುಟ್ಟ ಹೆಸರು ಮಾಡಿದಂಥವ್ರನ್ನ ಗುರುತಿಸಿ ಅವ್ರನ್ನ ಮಾತ್ರ ಆ ಹೆಸರಿಗೆ ಮಾತ್ರ ಧಕ್ಕೆ ಮಾಡ್ತೀವಿ ಅಂತ ಹೋಗೋದು ತಪ್ಪು ಅಂತ ನಾನು ಅಂತೀನಿ. hanumantha ಬರಲಿ ಮೇಡಮ್ ಹೊರಗಡೆ, ಅವನೆಲ್ಲೂ ಓಡೋಗಿಲ್ಲ, ನಮ್ಮ ಜೊತೆನೇ ಇದ್ದಾನೆ, ಬರ್ತಾನೆ ಹೊರಗಡೆ. ಬಂದಮೇಲೆ ಅದೇನಿದೆ ಅಂತ ಯೋಚನೆ ಮಾಡ್ತೀವಿ. ಅದೇನಿದೆ ನಾವು ನಾವಿರ್ತೀವಿ ಜೊತೆಗೆ. ಯಾವತ್ತು ನನ್ನ ಅಳಿಯನ ನನ್ನ ಅವ್ನು ನನ್ನ ಅಳಿಯ, ಯಾವತ್ತು ಅವನ ಜೊತೆಗೆ ನಾನು ಇರ್ತೀನಿ. ಹೆದರ್ಕೊ ಬಿಡೋವಂಥದ್ದು ಏನೂ ಇಲ್ಲ ಅವನು.